ಮೇಕೆ. ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ ಈ ಸಲ?
ಇವು ಯುಗಾದಿ ಹಬ್ಬದ ಪ್ರಯುಕ್ತ 30 ಕೆಜಿ ಮೇಕೆ 17.5.
30 kg ಮೇಕೆ 17.5 ಬರುತ್ತೆ.
17.5.
ರಂಜಾನ್ ಹಬ್ಬದ ಪ್ರಯುಕ್ತ
ರಂಜಾನ್ ಹಬ್ಬಕ್ಕೆ ಕುರಿ.
ಕುರಿ. ಅಚ್ಚಾ ಅಚ್ಚಾ ಅಚ್ಚಾ. ಈಗ ಈ ಸಲ ರಂಜಾನ್ ಬರುತ್ತಾ, ಬಕ್ರೀದ್ ಬರುತ್ತಾ, ಇದು ಯುಗಾದಿ ಬರುತ್ತಾ? ಈ ಸಲ ಯುಗಾದಿ ಹಬ್ಬ ಹೇಳ್ತಾರೆ ಅಂತಾರೆ ಫಸ್ಟು.
ಹೌದು, ಫಸ್ಟ್ ಯುಗಾದಿ.
ಇಲ್ಲ ಅಂದರೆ ಎರಡು ಒಂದೇ ದಿನ ಬರುತ್ತೆ. ಏನಾರ ಹೆಚ್ಚು ಕಡಿಮೆ ಒಂದಿನ ಅಥವಾ ಒಂದಿನ ಅಥವಾ ಏನಾದರೆ ಒಂದೇ ದಿನ ಹಬ್ಬ, ಯುಗಾದಿ ಹಬ್ಬ ರಂಜಾನ್ ಹಬ್ಬ ಎರಡು ಒಂದೇ ದಿನ.
ಒಂದಿನ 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 ಒಂದು.
ಈಗೆಲ್ಲ ಹೋಲ್ಸೇಲ್ ಬಿಸ್ನೆಸ್ ಸರ್. ಈಗ ನಾವೆಲ್ಲ ಮೊನ್ನೆ ಗಣಸಿಗೆ ಹೋಗಿದ್ದು.
ಹ್ಮ್.
ಅಲ್ಲಿ ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ ಗಣಸಿಯವರು, ಸರ್ ಬನ್ನಿ ನಮ್ಮಂದ ವಿಡಿಯೋ ಮಾಡಿ ಅಂತೇಳಿ. ಸರ್ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಸೊ ಮರಿ ಮೇಲೆ ಡಿಪೆಂಡ್ ಆಯ್ತದೆ.
ಹಾಂ ಹೇಳಿ.
14,000, 15,000,
14ರಿಂದ 15 ಸಾವಿರನಾ? ಕೊನೆ ಹೌದು ಹೌದಾ?
17.5 ತನಕ ಟಾಪ್ ರೇಟ್. ಹಾಂ, ಮರಿ ಮೇಲೆ ಡಿಪೆಂಡ್ ಬಿಡುತ್ತೆ.
14ರಿಂದ 17.5. ಅದೇ 14ರಿಂದ 17.5. ಹಾಂ, ಎಲ್ಲ ಹೆಣ್ಮೇಕೆನಾ?
ಹಾಂ ಹಾಂ, ಹೆಣ್ಣು
ಯಾವ ಕಡೆ ಮರಿ ಸರ್ ಇವೆಲ್ಲ?
ಇವೆಲ್ಲ ಮಹಾರಾಷ್ಟ್ರದವು ಸರ್.
ಮಹಾರಾಷ್ಟ್ರದ. ಈಗ ನೀವು ತೊಗೊಂಬರ್ತೀರಾ ಇಲ್ಲ ಅವರೇ ಹಾಕಿ ಕಳಿಸ್ತಾರಾ?
ಹೋಗಿ ತಗೊಂಬರ್ಬೋದು, ಇಲ್ಲ ನಾವು ಹಾಕೊಂಬರ್ಬೋದು.
ಓ ಹೋಗಿ ಬರ್ಬೋದು ಅಲ್ವಾ ಸರ್? ಏನು ಓದ್ತಾ ಇದ್ದೀರಾ?
Commerce.
Commerce, first year PUC. ಹಾಂ, ಓದಿ ಸರ್.
ಹಾಂ, ಸರಿ.
ಹಾಂ, BCom ಮಾಡಿ, MCom ಮಾಡಿ. ಹಾಂ, ಅದ್ರ ಜೊತೆ ಈ ಅನುಭವಗಳನ್ನು ತಗೊಳ್ಳಿ. ಹಾಂ, ನಿಮ್ಮ ಹೆಸರು?
ಆಫ್ತಾಬ್.
ಆಫ್ತಾಬ್. ಆಯ್ತು ಸರ್, ಒಳ್ಳೇದಾಗಲಿ.
ಅದಿಲ್ಲ.
ನೀನ್ ಎದ್ದಿದ್ದೇನು ಹೇಳು? ಅಲ್ಲಿ ಒಂದು ಇದು ಸಣ್ಣ ಇದು 5.5 ಹೋಯ್ತಾ? 5.5 ಇದು ಎಷ್ಟು ಬಿದ್ದು ಈಗ? ಇದು 5.5ಗೆ ಹಾಕೋದು.
ಏ ವರ್ಷದು ಬರೇ ವರ್ಷದು
ಇವರೇ ಓನರ್.
ಓನರ್ ಹೌದಾ? ಆಯ್ತು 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 ಬಿಡಿ. ಯಾರೋ ಓನರು ಅಲ್ವಾ?
ಇವರೇ ಮೋಹನ್ ಕ್ಯಾಂಪ್.
ಆಯ್ತು ಆಯ್ತು ಆಯ್ತು. ಏನು ಬೆಲೆ ಕಟ್ಟಿದ್ಯಾ?
ಅಣ್ಣ ಊರ್ದಣ್ಣ ನಾ.
ಗೊತ್ತಾಯ್ತು ಹೇಳು. ಹೆಂಗು ಬಂದಿದೆಯಲ್ಲ ಅದೇಳು, ನೀನು ಬಂದಿದೆಯಲ್ಲ, ಸಂತೆಯ ಅನುಭವ ಪಡಕ್ ಬಂದಿದೆಯಲ್ಲ ಬಾ, ಅದೇಳು, ಅದೇ ಮಹಾ ದೊಡ್ಡ ವ್ಯಾಪಾರ. ಇಲ್ಲಾಂದ್ರೆ ನೀನೆಲ್ಲಿಗೆ ಪರಿಚಯ ಆಗ್ತಿದ್ದೆ ಅಲ್ವಾ? ಸ್ನೇಹಿತರೆ, ಈ ವಾರದ ವಿಶೇಷ ಏನಪ್ಪಾ ಅಂದ್ರೆ ವಾತುಗಳು ಬಂದವೆ, ಹೆಣ್ಮೇಕೆಗಳು ಜಾಸ್ತಿ ಬಂದವೆ. ಸುಮಾರು ಒಂದು 4-5 ವಾರದಿಂದ ಜಾಸ್ತಿ ವಾತುಗಳು ಮತ್ತು ಹೆಣ್ಮೇಕೆಗಳು ಜಾಸ್ತಿ ಬರ್ತಿದ್ದಾವೆ. ಅಂದರೆ ಮುಂದಿನ ದಿನಗಳಲ್ಲಿ ಹಬ್ಬಗಳಿದ್ದಾವೆ, ಜಾತ್ರೆಗಳಿದ್ದಾವೆ, ಹಾಗಾಗಿ ಇವು ಜಾಸ್ತಿ ಬೇಡಿಕೆ ಇದೆ. ಮರೇ ಬರೇ ಮರೇ ಬರೇ, ಬನ್ನಿ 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 ಬನ್ನಿ. ನೋಡಿದೆ ಯಾವಾಗಲೇ, ಅದಕ್ಕೆ ಮಾತಾಡ್ಸೋಣ ಅಂತ.
ಹೌದ್ರಾ?
ಯಾವಾಗ ಬಂದ್ರಿ?
5 ಗಂಟೆ.
5 ಗಂಟೆಗೆ ಬಂದ್ರು. ಅಯ್ಯೋ, ಹಂಗಾರೆ 4 ಗಂಟೆಗೆ ಎದ್ದೇಳ್ತೀರ.